ಇತ್ತು ಅಂತಿದ್ದು. ನಮಗೆ ಬಿ ಒನ್ ಹಿಂಗೆ ರೀಡ್ ಇದೆ. ಅದು ಪ್ರದೀಪಣ್ಣ ಕಾನ್ ಕಾಲ್ ಇದ್ಮೇಲೆ ಅವ್ರು ಹೇಳಿದ್ದಕ್ಕೆ ಗೊತ್ತಾಗಿದ್ದ ವಿಷಯ ಇದು. ಒಂದನೇ ತಾರೀಕು ಒಂದನೇ ತಾರೀಕು ಬಿ ಬಿ ಒನ್ ತರ್ಟಿ ಫಸ್ಟ್ಗೆ ಕ್ಲಿಯರ್ ಔಟ್ ಆಗುತ್ತೆ ಹನ್ನೆರಡು ಗಂಟೆಗೆ.
ಹೌದು.
ಆಯ್ತು, ಒಂದೊಂದು ಯೂನಿಟಿಗೆ ಹಿಂದೆ ಮುಂದೆ ಮಾಡ್ತಾರೆ, ಪ್ರಿನ್ಸಿಪಲ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನೀವು ಮಾಡಿದ್ರೆ ರೂಲ್ಸ್ ಒಳ್ಳೆ ಸಾರ್ವಜನಿಕ ಒಳ್ಳೆ ಸಾರ್ವಜನಿಕರಿಗೆ ಒಂದು ಪ್ರಕಟಣೆ ಮಾಡಿಸಿಲ್ಲ, ಏನು ಅಂತ ತಿಳಿಸಲ್ಲ. ಆ, ನಿಮಗೆ ನೀವು ಅಧಿಕಾರಿಗಳು ನೀವು ಬಿಲ್ ಮಾಡ್ತಾರೆ, ಜನಕ್ಕೆ ಗೊತ್ತ? ಮುಂದಿನ ತಿಂಗಳು ಒತ್ತಡ ಬರುತ್ತಲ್ಲ ಇದು. ಈಗ ನನಗೆ ಬರುತ್ತೆ.
ಅಲ್ಲ, ಅವ್ರು ಸ್ಪಾಟಿಗೆ ಬಂದಾಗ ಅವ್ರು ಹೇಳ್ತಾರಲ್ಲ.
ಬಂದಿಲ್ಲ, ಹೇಳಿಲ್ಲ. ಅದಕ್ಕೆ ಎತ್ತಲಿಕ್ಕೆ ಫೋನ್ ಮಾಡಿದ್ದು.
ಹೇಳಿದ್ರೆ ಒಂದು ಇನ್ನೊಂದು, ನಿಮಗೆ ನಾಲ್ಕು ದಿನಕ್ಕೆ ಎಪ್ಪತ್ತೆರಡು ಯೂನಿಟ್ ಬಂದಿದೆ ಅಂದ್ರಲ್ಲ, ಅದು ತಪ್ಪು.
ಹ್ಮ್ ಯಾಕೆ?
ನಾವು
ಹಾ, ಅದೇ ನಲ್ವತ್ತೆಂಟು ಯೂನಿಟ್ ಆಲ್ರೆಡಿ ಮೈನಸ್ ಆಗ್ಬಿಟ್ಟಿದೆ ಇಲ್ಲಿ.
ಅಲ್ಲ, ಅದನ್ನ ಹೇಳ್ತೀನಿ ನಾನು.
ಹಾ.
ನಾವು ಬಿಲ್ ಕೊಡೋದು ಹಿಂದಿನ ತಿಂಗಳಿದ್ದು ಏನ್ ಕನ್ಸಂಪ್ಷನ್ ಮಾಡಿರ್ತೀವಿ ಅದಕ್ಕೆ ಮಾತ್ರ.
ಅಟ್ ಪ್ರೆಸೆಂಟ್ ಗಂಟೆ ಕೊಡ್ತಿದ್ರಿ.
ಹಿಂದೆ ಸಿ ಕೆ ಡಬ್ಲ್ಯೂ ಎಚ್ ಅಂತ ತಗೊಳ್ಳೋರು. ಅಂದ್ರೆ ನಿಮ್ದು ಆರನೇ ತಾರೀಕಿಂದ ಆರನೇ ತಾರೀಕು, ಅದು ಒಂದ್ ತಿಂಗಳೇ.
ಹ್ಮ್ ಆರನೇ ಹೌದು. ಹ್ಮ್ ಹ್ಮ್ ಹೌದು, ಇದು ಒಂದನೇ ತಾರೀಕಿಗೆ ಬರ್ತಿದ್ದು.
ಒಂದನೇ ತಾರೀಕಿಂದ ಒಂದನೇ ತಾರೀಕು, ಅದು ಒಂದೇ ತಿಂಗಳೇ.
ಹ್ಮ್ ಹ್ಮ್
ಅದರಲ್ಲಿ ನಿಮಗೆ ಕನ್ಸಂಪ್ಷನ್ ವೈಸ್ ನೀವು ನಾಲ್ಕೇ ದಿನಕ್ಕೆ ಎಪ್ಪತ್ತೆರಡು ಯೂನಿಟ್ ಕನ್ಸಂಪ್ಷನ್ ಆಯ್ತು.
ಅಲ್ಲ, ಮೈನಸ್ ಆಗಿ ಉಳ್ಕೊಂತಲ್ಲ ಇಲ್ಲಿ ಐದು ದಿನ ನಲವತ್ತೈದು ಯೂನಿಟ್ ಮೈನಸ್ ಉಳಿದಿತ್ತಲ್ಲ, ಅದ್ರ ಮೇಲೆ ಪ್ಲಸ್ ಆಗಿರೋ ಮೂವತ್ತೈದು.
ಯಾವುದು? ಅದು ಒಂದ್ ತಿಂಗಳಲ್ಲಿ ವ್ಯತ್ಯಾಸ ಬಂದೇ ಬರುತ್ತದೆ. B one K W H shift ಆಗ್ಬೇಕಲ್ಲ.
ಅದೇ ಅದನ್ನೇ ನೀವು ಶಿಫ್ಟ್ ಆಗ್ಬೇಕು. ಅಟ್ಲೀಸ್ಟ್ ಒಂದು ನೀವು ಇಂಟಿಮೇಷನ್ ಅಲ್ಲ, ಸಾರ್ವಜನಿಕ ಪ್ರಕಟಣೆ ಅಲ್ಲಿ ಹೊರಡಿಸಿದ್ರೆ ಪೇಪರ್ ವೈಸ್ ಹೊರಡಿಸ್ಬೋದು.
ಏನಪ್ಪ, ನನಗೆ ಯಾರು ಯಾವುದೇ ರೀತಿ ಸಾರ್ವಜನಿಕರಿಂದ ಯಾವುದೇ ರೀತಿ ಕಂಪ್ಲೇಂಟ್ಸ್ಗಳು ಬಂದಿಲ್ಲ.
ಬಂದಿಲ್ಲ, ಈಗ ಬರೋಕ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಇನ್ನು ಬಿಲ್ ಬಂದಿಲ್ವಲ್ಲ, ಮುಂದಿನ ತಿಂಗಳು ಬರುತ್ತೆ, ಈಗ ನನ್ನ ಸೇರ್ಸ್ ಬರುತ್ತೆ.
ಬಂದ್ರೆ ಅದನ್ನ ನೋಡೋಣ, ಆಯ್ತು, ಸಾಲ್ವ್ ಮಾಡ್ಕೊಡ್ತೀವಿ.
ಆಮೇಲೆ ನೋಡೋಣ ಅನ್ನೋದಕ್ಕಿಂತ ನೀವು ಜನಕ್ಕೆ ತಿಳಿಸ್ಬಿಟ್ರೆ ಹೇಗೆ
ಹಂಗಂತಲ್ಲ ನಾನು ಹೇಳ್ತಿರೋದು. ಆಯ್ತು, ಅದನ್ನ ಬೇಕಾ ಪ- ಪತ್ರಿಕಾ ಪ್ರಕಟಣೆ ಕೊಡೋಣ.
ಅದು ಹೊರಡಿಸ್ಬೇಕಿತ್ತು ಒಂದು ಮೊದಲು.
ಬಟ್ ಅದು ಮೀಟರ್ ರೀಡಿಂಗ್ ಮಾಡ್ಬೇಕಿರೋದೇ B one K W H to B one K W H ತಗೋಬೇಕು.
ಹ್ಮ್
ಅಂದ್ರೆ ಒಂದನೇ ತಾರೀಕು ನೈಟ್ ಹನ್ನೆರಡು ಗಂಟೆಗೆ ಏನ್ ಮೀಟರ್ ರೆಕಾರ್ಡ್ ಆಗಿರುತ್ತೆ ಡೇಟಾ, ತರ್ಟಿ ಫಸ್ಟ್ ಡೇಟಿಗೆ ಏನು.
ಹ್ಮ್ ಹ್ಮ್ ಹ್ಮ್.